ಓಂ ಶ್ರೀ ಗುರುಭ್ಯೋ ನಮಃ. ಓಂ ಅಗಸ್ತ್ಯರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sai Ashwin. Sai Ashwin astrology ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಾವು ನೋಡ್ತಿರೋವಂಥ ವಿಷಯ ಬಂದು ನಿಮ್ಮ ಜಾತಕದಲ್ಲಿ ನಿಮ್ಮ ಜೀವನ ಸಂಗಾತಿಯ ರಹಸ್ಯ ಅನ್ನೋ ಅಂಥ ಟಾಪಿಕಲ್ಲಿ ಇವತ್ತು ಮಿಥುನ ಲಗ್ನ, ಕಾಲಪುರುಷನಿಗೆ ಮೂರನೇ ರಾಶಿ. ಈ ಮಿಥುನ ಲಗ್ನದವರಿಗೆ ಸಿಗುವಂಥ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ, ಅವರಿಗೆ ಸಿಗುವಂಥ ಲೈಫ್ ಪಾರ್ಟ್ನರಿಂದ ಇವ್ರ ಜೀವನ ಉದ್ಧಾರ ಆಗುತ್ತಾ, ಫೈನಾನ್ಷಿಯಲಿ ಚೆನ್ನಾಗಿರ್ತಾರ, ಇದೆಲ್ಲ ಮಿಥುನ ಲಗ್ನದವರಿಗೆ ಇರುತ್ತೆ. ಮಿಥುನ ಲಗ್ನದವರು ಹೇಳಬೇಕಂದ್ರೆ ಇವರು ಓದ್ದಲೇ ಇರೋವಂಥ ಮೇಧಾವಿಗಳು. ಕನ್ಯಾ ರಾಶಿಯವರು ಓದಿರೋ ಮೇಧಾವಿಗಳು, ಇವರು ಓದಿಲ್ದಿರೋ ಅಂಥ ಮೇಧಾವಿಗಳು. ಇವರಿಗೆ ಅನುಭವ, ಪ್ರಪಂಚ ಜ್ಞಾನ ತುಂಬ ಇರುತ್ತೆ. ಹೇಳಬೇಕಂದ್ರೆ ನಮ್ಮ ಪಕ್ಕದ ರಾಜ್ಯದ ex chief minister Jayalalithaa madam ಅವರು ಕೂಡ ಮಿಥುನ ಲಗ್ನ. ಅವರು ಅಷ್ಟು ಓದಿಲ್ಲ, ಸಿನಿಮಾ ಕ್ಷೇತ್ರದಲ್ಲಿದ್ದರು. ಆನಂತರ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ಇವರು ಮಿಥುನ ಲಗ್ನ, ಆದರೆ ಪ್ರಪಂಚ ಜ್ಞಾನ, ಅನುಭವ ಜಾಸ್ತಿ. 5 ಬಾರಿ ಚೀಫ್ ಮಿನಿಸ್ಟರ್ ಆಗಿದ್ದರು ತಮಿಳ್ನಾಡಿಗೆ. ಸೊ ಒಂದು ಡೈನಾಮಿಕ್ ಲೇಡಿ ಅಂತ ಹೇಳ್ಬೋದು. ಈ ಮಿಥುನ ಲಗ್ನದವರಿಗೆ ಸಿಗೋವಂಥ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ ಅಂತ ನೋಡಿದ್ರೆ, ಇವರು ಓದಿಲ್ದಿರೋ ಮೇಧಾವಿ ಆದರೆ ಇವರಿಗೆ ಸಿಗೋವಂಥ ಲೈಫ್ ಪಾರ್ಟ್ನರ್ ಬಂದು ಓದಿರೋ ಮೇಧಾವಿ. ಈ ಓದಿರೋ ಮೇಧಾವಿಗೆ ಮತ್ತು ಓದಿಲ್ದಿರೋ ಮೇಧಾವಿಗೆ ಏನು ಕ್ಲಾಶಸ್ ಅಂದರೆ, ಇವರು ಬುಧ ಮತ್ತು ಗುರು, ಏಳನೇ ಅಧಿಪತಿ ಗುರುವಾಗಿ ಬರೋದ್ರಿಂದ ಇವ್ರ ಮಧ್ಯೆ ಕೆಲವೊಂದು ಈಗೋ ಕ್ಲಾಶಸ್ ಆಗುತ್ತೆ. ಬೇಸಿಕ್ಕಾಗಿ ಮಿಥುನ ಲಗ್ನದವರಿಗೆ ಸಿಗುವಂಥ ಲೈಫ್ ಪಾರ್ಟ್ನರ್ ಬಂದು ಇವ್ರಿಗಿಂತ ಹೆಚ್ಚಿಗೆ ದುಡಿತಾರೆ. ಇವ್ರು 10 ರೂಪಾಯಿ ದುಡಿದ್ರೆ ಅವ್ರು 50 ರೂಪಾಯಿ ದುಡಿತಾರೆ. ಇವರಿಗೆ 20,000 ಸಂಬಳ ಬರೋ ಥರ ಇದ್ದರೆ ಅವರಿಗೆ 60,000 ಸಂಬಳ ಬರುತ್ತೆ, ಆ ಥರ ಇರುತ್ತೆ. ಇವರು ಅವಸರ ಬುದ್ಧಿ ಜಾಸ್ತಿ ಮಿಥುನ ಲಗ್ನದವರಿಗೆ. ಅವಸರ ಪಟ್ಟು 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 ಕೆಲವೊಂದು ವಿಷಯಗಳನ್ನು ಕಳ್ಕೊತಾರೆ ಲೈಫಲ್ಲಿ. ಅದು ಹಣ ಆಗಿರ್ಬೋದು, ಸಾಲ ಜಾಸ್ತಿ ಮಾಡ್ತಾರೆ ಮಿಥುನ ಲಗ್ನದವರು. ಮಿಥುನ ಲಗ್ನದವರು ಮಾಡಬೇಕಾಗಿರೋ ವಿಷಯ ಏನಂದರೆ, ನಿಮ್ಮ ವೈಫ್ ಏನು ಹೇಳ್ತಾರೋ ಅದೇ ಥರ ನೀವು ಕೇಳಬೇಕು. 100ಕ್ಕೆ 75% ಲೈಫ್ ಚೆನ್ನಾಗಿರೋದಂದರೆ ಯಾರು ವೈಫ್ ಮಾತು ಕೇಳ್ತಾರೋ ಮಿಥುನ ಲಗ್ನದವರು ಅವ್ರ ಲೈಫೆಲ್ಲ ಚೆನ್ನಾಗಿದೆ. ಕೆಲವೊಬ್ಬರು ಇದು ಕೇಂದ್ರಾಧಿಪತ್ಯ ದೋಷವಾಗಿದ್ರೂ ಕೂಡ ವೈಫ್ ಮಾತು ಕೇಳಿದಾಗ ನಿಜ ಮಿಥುನ ಲಗ್ನದವ್ರ ಲೈಫು ಚೆನ್ನಾಗಿರುತ್ತೆ.
ಆದ್ದರಿಂದ ಈ ಮಿಥುನ ರಾಶಿಯಲ್ಲಿ ಗುರುವಿನ ನಕ್ಷತ್ರ ಬರುತ್ತೆ. 1, 2, 3ನೇ ಪಾದ, 4ನೇ ಪಾದ ಧನಸ್ಥಾನದಲ್ಲಿ ಬರುತ್ತೆ. ಅದೇ ರೀತಿ ಗುರುವಿನ ನಕ್ಷತ್ರ ಪುನರ್ವಸು ನಕ್ಷತ್ರ, ವಿಶಾಖ ನಕ್ಷತ್ರ ಮತ್ತು ಪೂರ್ವ ಭಾದ್ರಪದ ನಕ್ಷತ್ರ. ವಿಶಾಖ ನಕ್ಷತ್ರ ಬಂದು 1, 2, 3ನೇ ಪಾದ ಬಂದು 5ನೇ ಸ್ಥಾನದಲ್ಲಿ ಬರುತ್ತೆ ಮಿಥುನ ಲಗ್ನದವರಿಗೆ. 4ನೇ ಸ್ಥಾನ ಬಂದು 4ನೇ ಪಾದ ಬಂದು 6ನೇ ಮನೆಯಲ್ಲಿ ಬರುತ್ತೆ. ಅದೇ ರೀತಿ 9ನೇ ಮನೆಯಲ್ಲಿ ಪೂರ್ವ ಭಾದ್ರಪದ ನಕ್ಷತ್ರ 1, 2, 3ನೇ ಪಾದ, 10ನೇ ಮನೆಯಲ್ಲಿ 4ನೇ ಪಾದ ಬರುತ್ತೆ. ಸೊ 6ನೇ ಮನೆಯಲ್ಲಿ 4ನೇ ಪಾದ ಇರೋದು ಸ್ವಲ್ಪ ನಿಮಗೆ ತೊಂದರೆ ಮಾಡ್ಬೋದು. ಆದರೆ ಮಿಕ್ಕಿದೆಲ್ಲ ನಿಮಗೆ ಗುರುವಿನ ನಕ್ಷತ್ರ, 7ನೇ ಅಧಿಪತಿ ನಕ್ಷತ್ರ, 7 ಮತ್ತು 10ನೇ ಅಧಿಪತಿ ನಕ್ಷತ್ರ, ನಿಮ್ಮ ಜೀವನ ಸ್ಥಾನ, ಕರ್ಮಸ್ಥಾನ 10ನೇ ಅಧಿಪತಿ ಮತ್ತು 7ನೇ ಅಧಿಪತಿಯಾಗಿ ಬರೋದ್ರಿಂದ ನಿಮ್ಮ ವೈಫಿಂದಾನೇ ನಿಮ್ಮ ಲೈಫ್ ಉದ್ಧಾರ ಆಗೋದು. ಅವರಿಗೆ ನೀವು ಶರಣಾಗತಿಯಾಗಿ ಖಂಡಿತ ನೀವು, ನಾನು 100% ಬರ್ಕೊಡ್ತೀನಿ, ನಿಮಗೆ ಈಗೋ ಕ್ಲ್ಯಾಶ್ ಹಾಗೇ ಆಗುತ್ತೆ ಮಿಥುನ ಲಗ್ನದವರಿಗೆ. ಏನಕ್ಕಂದರೆ ಯಾವುದಾರೊಂದು ವಿಷಯದಲ್ಲಿ ಅವರು ನಿಮಗಿಂತ ಓದಿರ್ತಾರೆ ಅನ್ನೋ ಒಂದು ವಿಷಯದಲ್ಲಾಗಿರ್ಬೋದು, ನಿಮಗಿಂತ ದುಡಿತಾರೆ ಅನ್ನೋವಂಥ ವಿಷಯದಲ್ಲಾಗಿರ್ಬೋದು, ಏನಾದರೂ ಒಂದು ನಿಮ್ಮ ಮಧ್ಯದಲ್ಲಿ ಏನಾದ್ರು ಒಂದು ಕ್ಲ್ಯಾಶಸ್ ಬರುತ್ತೆ. ಆದರೆ ಅದನ್ನೆಲ್ಲ ನೀವು ಯಾವುದೇ ರೀತಿ ತಲೆಗೆ ತೊಗೋಬೇಡಿ, ಟೆನ್ಷನ್ ಆಗಬಾರ್ದು. ನೀವು ಅದರಿಂದ ನೀವು ಯಾವುದೇ ರೀತಿ ಜಗಳ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಮಿಥುನ ಲಗ್ನದವರು. ಆದಷ್ಟು ನಿಮ್ಮ ನಿಮ್ಮಲ್ಲೇ ಸಮಾಧಾನವಾಗಿ ಹೋದರೆ ಅದು ಒಳ್ಳೆಯದು, ನಿಮ್ಮ ಕುಟುಂಬಕ್ಕೆ ಅದು ಒಳ್ಳೆಯದು. ನಿಮ್ಮ ವೈಫ್ ಮಾತನ್ನು ಮಿಥುನ ಲಗ್ನದವರು ಏನಾದರೂ ಹುಡುಗಿ ಆಗಿದ್ದರೆ ನೀವು ಗಂಡನ ಮಾತನ್ನು ಗಂಡ ಹೆಂಗೆ ಹೇಳ್ತಾರೋ ಗಂಡ ಹೇಳಿದ್ದೆ ನಮಗೆ ವೇದವಾಕ್ಯ ಅನ್ನಂಗೆ ನೀವು ಇರಬೇಕು. ಆವಾಗ ನಿಮ್ಮ ಲೈಫ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಗುರು 7ನೇ ಅಧಿಪತಿ ಬಂದು 2ನೇ ಮನೇಲಿ ಉಚ್ಚವಾಗ್ತಾರೆ. ಸೊ ವೈಫಿಂದ ಧನಪ್ರಾಪ್ತಿ ಅನ್ನೋದು ಮನೇಲಿ ಖಂಡಿತ ಚೆನ್ನಾಗಿರುತ್ತೆ. ವೈಫಿಂದ ನಿಮಗೆ ಒಳ್ಳೇದಾಗೇ ಆಗುತ್ತೆ. ಸಾಕಷ್ಟು ಮಿಥುನ ಲಗ್ನದವರು ಯಾರು ಲೈಫ್ ಪಾರ್ಟ್ನರ್ ಇರ್ತಾರೋ ಅವರಿಗೆ ಒಳ್ಳೆ ಜಾಬ್ ಇರುತ್ತೆ, ಒಳ್ಳೆ ಕೆಲಸ ಮಾಡ್ತಾರೆ, ಸ್ವಂತ ಬಿಸ್ನೆಸ್ ಮಾಡೋವಂಥ ಯೋಗ ಖಂಡಿತ ಇರುತ್ತೆ. ಅದೇ ರೀತಿ ಮಿಥುನ ಲಗ್ನದವರಿಗೆ ಮೇಯ್ನು ಮಾಡಬೇಕಾಗಿರೋ ವಿಷಯ ಏನಂದರೆ, ನೀವು ತಗೊಳೋವಂಥ ಡಿಸಿಷನ್ ತಪ್ಪಾಗಿರುತ್ತೆ. ನೀವು ವೈಫ್ ಅವ್ರ ಹತ್ರ ಖುದ್ದಾಗಿ ಅವ್ರ ಹತ್ರ ನೀವು ಸಜೆಷನ್ ಕೇಳಲೇಬೇಕು. ಯಾಕಂದರೆ ಸೂರ್ಯ ನಿಮಗೆ 3ನೇ ಅಧಿಪತಿಯಾಗಿ ಬರ್ತಾರೆ. ಸೂರ್ಯ ಮತ್ತು ಬುಧ ಸ್ವಲ್ಪ ದುಡುಕು ಬುದ್ಧಿ ಇರುತ್ತೆ. ದುಡುಕು ಬುದ್ಧಿ ಮಾಡೋದ್ರಿಂದ ಲೈಫಲ್ಲಿ ಯಾವುದೋ ಒಂದು ಹಂತದಲ್ಲಿ ನೀವು ಕೂಡ ಕೆಳಗಡೆ ಬೀಳುವಂಥ ಸಿಚುವೇಶನ್ ಬರುತ್ತೆ.
ಹೆಚ್ಚು ಸಾಲ ಮಾಡ್ತೀರ. ಸಾಲ ಅಂತೂ ಮಾಡೋಕ್ಕೋಗ್ಬೇಡಿ ಮಿಥುನ ಲಗ್ನದವರು. ಲೈಫ್ ಪೂರ್ತಿ ಸಾಲ ಮಾಡೋದಂದರೆ ಈ ಮಿಥುನ ಲಗ್ನದವರೇ. ಸಾಲ ಇಲ್ಲ ಅನ್ನೋದು ಸಾಕಷ್ಟು ಕಡಿಮೆ, ಅಪರೂಪ. ಮಿಥುನ ಲಗ್ನದವರಿಗೆ ಸಾಲ ಇಲ್ಲ ಅನ್ನೋದು ಅಪರೂಪದಲ್ಲಿ ಅಪರೂಪ. ಸೊ ಮಿಥುನ ಲಗ್ನದವರೇ, ನಾವು ಹೇಳೋದಿಷ್ಟೇ, ನಿಮ್ಮ ವೈಫ್ ಮಾತನ್ನು ನೀವು ಕೇಳೋದ್ರಿಂದ ನಿಮ್ಮ ಜೀವನ ಉದ್ಧಾರ ಆಗುತ್ತೆ. ನಿಮಗಿಂತ ಅವ್ರು ಚೆನ್ನಾಗಿ ಓದಿರ್ತಾರೆ, ಹಾಗೆ ಅವರಿಂದ ಕೂಡ ಧನಪ್ರಾಪ್ತಿ ಚೆನ್ನಾಗಿರುತ್ತೆ. 100ಕ್ಕೆ 75% ಮಿಥುನ ಲಗ್ನದವರು ಮ್ಯಾರೇಜ್ ಆದಮೇಲೆ ಅವ್ರ ಲೈಫ್ ಚೆನ್ನಾಗಿದೆ. ಇನ್ನು 25% ಕೇಂದ್ರಾಧಿಪತ್ಯ ದೋಷ ಇರೋದ್ರಿಂದ ಕೆಲವೊಬ್ರದ್ದು ಡಿವೋರ್ಸ್ ಆಗಿರೋ ಚಾನ್ಸಸ್ಸು ಇರುತ್ತೆ. ರಿಷಭ ಲಗ್ನದವರಿಗೆ 50% ಅವ್ರ ಲೈಫ್ ಚೆನ್ನಾಗಿರುತ್ತೆ. ಇನ್ನು 50% ಕೆಲವೊಬ್ಬರು ಪೀಪಲ್ ಅವ್ರದ್ದು ಲೈಫ್ ಅಷ್ಟೇ ಏನು ಚೆನ್ನಾಗಿರಲ್ಲ ರಿಷಭ ಲಗ್ನದವ್ರದ್ದು. ಸೊ ಮಿಥುನ ಲಗ್ನದವರು ಬೇಸಿಕಲಿ ಅವರ ವೈಫಾಗಿ, ಅವರ ವೈಫಿಂದ ಅವ್ರ ಮನೆ ಉದ್ಧಾರ ಆಗುತ್ತೆ. ಇಷ್ಟನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಾಳೆ ಬಂದು ಕರ್ಕಟಕ ಲಗ್ನ, ಅವರಿಗೆ ಸಿಕ್ಕುವಂಥ ಲೈಫ್ ಪಾರ್ಟ್ನರಿಂದ ಅವರು ಲೈಫ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಧನ್ಯವಾದಗಳು.